ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮಗೆ ಯಾವುದೇ ಒಂಥರ P D F file ಇರಲಿ, ಆ P D F ಫೈಲನ್ನು ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ನೀವು translate ಮಾಡ್ಬೋದು ಸ್ನೇಹಿತರೆ. ಅದು ನಿಮಗೆ ಇಂಗ್ಲೀಷ್ನಲ್ಲಿದ್ದರೆ ನೀವು ಕನ್ನಡದಲ್ಲಿ ಆಗಿರ್ಬೋದು, ಹಿಂದಿಯಲ್ಲಿದ್ದರೆ ನೀವು ಅದು ಕನ್ನಡದಲ್ಲಿ ಆಗಿರ್ಬೋದು, ನೀವು translate ಮಾಡ್ಬೋದು ಸ್ನೇಹಿತರೆ ಆ ಒಂದು ಅಪ್ಲಿಕೇಶನ್ ಮುಖಾಂತರ. ಸ್ನೇಹಿತರೆ, ಆ ಒಂದು ಅಪ್ಲಿಕೇಶನ್ ಯಾವುದು ಅಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ನಿಮಗೆ ಆ ಒಂದು ಅಪ್ಲಿಕೇಶನ್ ಬೇಕಾದಲ್ಲಿ ನಾನು ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ. ಆ ಒಂದು ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವೆಬ್ಸೈಟ್ ಬರುತ್ತೆ, ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ಆ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡಿ. ಆ ಒಂದು ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಫೈಲ್ ಟ್ರಾನ್ಸ್ಲೇಟರ್ ಆಗಿರ್ಬೋದು, ಟೆಕ್ಸ್ಟ್ ಟ್ರಾನ್ಸ್ಲೇಟರ್ ಆಗಿರ್ಬೋದು, ಕ್ಯಾಮ್ರಾ ಟ್ರಾನ್ಸ್ಲೇಟರ್ ಆಗಿರ್ಬೋದು, ಹಾಗೆ ನಿಮಗೆ ಫೋಟೋ ಆಗಿದ್ದರೂ ಫೋಟೋಗೂ translate ಮಾಡ್ಬೋದು. ಹಾಗೆ ಒಂದು ವೇಳೆ ನೀವು ಸ್ಪೀಕ್ ಒಂದು ವೇಳೆ ನೀವು ಮಾತನಾಡಿ ಕೂಡ ನೀವು translate ಮಾಡ್ಬೋದು. ಈ ಥರ O C R text scanner ಆಗಿರ್ಬೋದು, P D F to text converter ಆಗಿರ್ಬೋದು. ಈ ರೀತಿ ಸಹಿತ ನಿಮ್ಗೆ ಇಲ್ಲಿರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಯಾವುದೇ ಒಂದು ಇಂಗ್ಲೀಷ್ನಲ್ಲಿರುವ P D F ಅನ್ನು ನೀವು ಕನ್ನಡದಲ್ಲಿ ನೀವು translate ಮಾಡ್ಬೋದು ಸ್ನೇಹಿತರೆ, ನೋಡ್ತಿರ್ಬೋದು. ಸ್ನೇಹಿತರೆ, ನೀವು ನಿಮ್ಮ ಹತ್ರ ಯಾವ ಫೈಲ್ ಇರುತ್ತಲ್ಲ ಆ ಒಂದು ಫೈಲನ್ನು ಹೇಗೆ ನೀವು translate ಮಾಡಬೇಕಂದ್ರೆ, ಸದ್ಯಕ್ಕೆ ನಿಮ್ಮ ಹತ್ರ ಫೈಲ್ translate ಇದ್ದರೆ ನೀವು ಯಾವುದೇ ಒಂದು P D F file ಇದ್ದರೆ ನೀವು P D F file ಇದ್ದರೆ ನಿಮಗೆ ಫೈಲ್ translate ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪರ್ಮಿಷನ್ ಕೇಳುತ್ತೆ, ಪರ್ಮಿಷನ್ ಕೊಟ್ಬಿಡಿ. ಆಲ್ರೆಡಿ ನಾನು ಕೊಟ್ಟಿದ್ದೀನಲ್ಲ, ಬರವಲ್ತು. ನಂತರ ಸ್ನೇಹಿತರೆ, ನಿಮಗೆ ಇಲ್ಲಿ ಫ್ರೀ ಅನ್ಲಿಮಿಟೆಡ್ translate ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಿರ್ಬೋದು ಸ್ನೇಹಿತರೆ, the forty eight law power ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಿರ್ಬೋದು ಆಟೋಮೆಟಿಕ್ ಆಗಿದ್ದು ಫೈಲ್ ರೀಡ್ ಆಗುತ್ತೆ. ನಂತರ ಇದನ್ನು ನೋಡ್ತಿರ್ಬೋದು, ಫೈಲ್ ಓಪನ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ ಒಂದು P D F ಯಾವ ಒಂದು ಲ್ಯಾಂಗ್ವೇಜ್ ಇಲ್ಲ ಅದನ್ನು ನೀವು ಇಲ್ಲಿ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಕನ್ನಡದಲ್ಲಿದ್ದರೆ ನೀವು ಕನ್ನಡ ಸೆಲೆಕ್ಟ್ ಮಾಡ್ಕೋಬೋದು, ಇಂಗ್ಲೀಷ್ನಲ್ಲಿದ್ದರೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಗೆ ಯಾವ ಒಂದು ಲ್ಯಾಂಗ್ವೇಜಲ್ಲಿ ಬೇಕಲ್ಲ ಆ ಒಂದು ಲ್ಯಾಂಗ್ವೇಜನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಕನ್ನಡ ಬೇಕು, ಕನ್ನಡ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ translate ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ನಿಮಗೆ ಆಟೋಮೆಟಿಕ್ ಆಗಿದ್ದು ನಿಮಗೆ translate ಆಗುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. P D ಎಫ್ನಲ್ಲಿ ಏನೇ ಇರಲಿ ಅದು ನಿಮಗೆ ಕನ್ನಡದಲ್ಲಿ ನಿಮಗೆ ಇಲ್ಲಿ translate ಆಗುತ್ತೆ, ನೋಡ್ತಿರ್ಬೋದು. ನಂತರ ನಿಮಗೆ translate ಆದ ತಕ್ಷಣ ನಿಮಗೆ ಇಲ್ಲಿ ಮೇಲೆ ಡೌನ್ಲೋಡ್ ಬಟನ್ ಇರುತ್ತೆ, ಆ ಒಂದು ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಆ ಒಂದು ನೀವು ಡೌನ್ಲೋಡ್ ಮಾಡ್ಕೋಬೋದು ಆ ಒಂದು P D F file ಅನ್ನೋದು. ಈ ರೀತಿ ಸ್ನೇಹಿತರೆ, ನೀವು ಈ ಒಂದು ಅಪ್ಲಿಕೇಶನಲ್ಲಿ ನೀವು ಯಾವುದೇ P D F file ಆಗಿರ್ಬೋದು, ಫೋಟೋ ಆಗಿರ್ಬೋದು, ಯಾವುದೇ ಇರ್ಬೋದು, ಆ ಒಂದು ಫೈಲ್ಸ್ ಅನ್ನೋದು ಹಿಂದಿಯಲ್ಲಿದ್ದರೆ ಅಥವಾ ಇಂಗ್ಲೀಷಲ್ಲಿದ್ದರೆ ನೀವು ಈಸಿಯಾಗಿ ನೀವು ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ನೀವು ಕನ್ನಡದಲ್ಲಿ ನೀವು translate ಮಾಡ್ಕೋಬೋದು ಸ್ನೇಹಿತರೆ. ಇದು ಪ್ರತಿಯೊಬ್ಬರು ಸ್ಟೂಡೆಂಟ್ಗೆ ಯೂಸ್ ಆಗುತ್ತೆ ಸ್ನೇಹಿತರೆ ಈ ಒಂದು ಆ್ಯಪ್ ಅನ್ನೋದು. ನಿಮ್ದು ಯಾವುದೇ ಒಂದು P D F ಇದ್ದರೆ ಅದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇಂಗ್ಲೀಷ್ನಲ್ಲಿ ನೀವು ಅದರ ನೀವು ಕನ್ನಡದಲ್ಲಿ ನೀವು translate ಮಾಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. ಬಾಯ್ ಆ್ಯಂಡ್ ಟೇಕ್ ಕೇರ್. ಜೈ ಹಿಂದ್, ಜೈ ಕರ್ನಾಟಕ.